ನಮಸ್ಕಾರ. ಈಶಾವಾಸ್ಯ ಉಪನಿಷತ್ತಿನಲ್ಲಿ ಒಂದು ಸಾಲು ಬರುತ್ತದೆ, ಕುರ್ವನ್ನೇವೇಹ ಕರ್ಮಾಣಿ ಜೀಜೀವಿಷೇಚತಂ ಸಮಾ ಏವಂ ತ್ವಯಿ ನಾಣ್ಯ ತಥೋಸ್ಥಿ ನ ಲಿಪ್ಯತೆ ನರೇ. ಅಂದರೆ ಅರ್ಥ ಇಷ್ಟೇ, ಮನುಷ್ಯನಾಗಿ ಹುಟ್ಟಬೇಕಾದ್ರೆ ಅದು ಅಷ್ಟು ಸುಲಭ ಅಲ್ಲ, ಯಾಕೆಂದರೆ ಅತ್ಯಂತ ದುರ್ಲಭವಾಗಿರುವಂಥದ್ದು ಈ ಜನ್ಮ. ಅದೆಷ್ಟು ಪೂರ್ವ ಜನ್ಮಗಳಲ್ಲಿ ಮಾಡಿರುವಂತಹ ಪುಣ್ಯದ ಫಲ ಇದ್ದರೆ ಮಾತ್ರ ಅದು ಸಾಧ್ಯವಾಗ್ತದೆ ಎನ್ನುವುದು ಆ ಸಾಲಿನ ಅರ್ಥ. ಇನ್ನು ಪ್ರಾಜ್ಞರು ಹೇಳುವ ಹಾಗೆ ಈ ಸೃಷ್ಟಿಯಲ್ಲಿರುವಂತಹ ಕೋಟ್ಯಂತರ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠವಾಗಿರುವುದು. ಅದಕ್ಕೆ ಕೆಲವೊಂದು ಕಾರಣಗಳನ್ನು ಕೊಡ್ತಾರೆ, ವಿಶೇಷವಾಗಿ ಮೂರು ಕಾರಣಗಳು. ನಾವು ಯಾಕೆ ಮೃಗ ಪಕ್ಷಿಗಳಿಗಿಂತ ನಾವು ವಿಭಿನ್ನರಾಗಿದ್ದೇವೆ, ಶ್ರೇಷ್ಠರಾಗಿದ್ದೇವೆ ಅನ್ನೋದಕ್ಕೆ ಆಹಾರ, ನಿದ್ರೆ, ಮೈಥುನ ಈ ಮೂರು ವಿಚಾರಗಳಲ್ಲಿ ನಾವು ಒಂದು ಸಂಸ್ಕಾರವನ್ನು ಕೊಡ್ತೇವೆ. ಸಂಸ್ಕಾರ ಅಂದರೆ ಯಾವ ರೀತಿ ಅಂದರೆ, ನಾವು ಸೇವಿಸುವಂತಹ ಆಹಾರವನ್ನು ನೇರವಾಗಿ ತಿನ್ನುವುದಿಲ್ಲ. ಪಕ್ಷಿಗಳು ಇರ್ಬೋದು ಅಥವಾ ಪ್ರಾಣಿಗಳು ನೇರವಾಗಿ ತಿಂದ ಹಾಗೆ ನಾವು ತಿನ್ನುವುದಿಲ್ಲ. ಅದನ್ನು ಅತ್ಯಂತ ಶುಚಿಯಾಗಿ ತೊಳೆದು ಕತ್ತರಿಸಿ ಬೇಕಾದಂತಹ ಆಹಾರ ಮಸಾಲೆ ಪದಾರ್ಥಗಳನ್ನು ಹಾಕಿ ಬೆಂಕಿಯಲ್ಲಿ ಬೇಯಿಸಿ ಅಡುಗೆ ಮಾಡಿ ತಿಂತೇವೆ. ಅದು ಆಹಾರಕ್ಕೆ ಕೊಡುವಂತಹ ಒಂದು ಸಂಸ್ಕಾರ. ಇನ್ನು ನಿದ್ರೆ ಮಾಡುವುದನ್ನು ನೋಡುವುದಾದರೂ ಕೂಡ ಪ್ರಾಣಿ ಪಕ್ಷಿಗಳು ಎಲ್ಲಿ ಬೇಕಾದರೂ ಮಲಗ್ತದೆ, ಆದರೆ ಮನುಷ್ಯ ಹಾಗೆ ಮಾಡುವುದಿಲ್ಲ. ಎಲ್ಲೋ ಹಾದಿ ಬೀದಿಯಲ್ಲಿ ಮಲಗುವುದಿಲ್ಲ. ಮಲಗಬೇಕಾದ್ರೆ ಒಂದು ಒಳ್ಳೆಯ ಮನೆ ಬೇಕು, ಮನೆಯಲ್ಲಿ ಪೂರಕವಾದಂತಹ ವ್ಯವಸ್ಥೆಗಳಿರಬೇಕು. ಗಾಳಿ, ಬಿಸಿಲು, ಮಳೆ ಯಾವುದು ಹೆಚ್ಚಾಗಿ ಸೋಕದಂತಹ ವ್ಯವಸ್ಥೆ ಇರುವಂತಹ ಮನೆಯಲ್ಲಿ ನಿದ್ರೆಯನ್ನು ಮಾಡ್ತಾನೆ. ಅದೇ ರೀತಿ ಮುಂದಿನ ಹಂತ ಏನು ಮೈಥುನ, ಅಲ್ಲಿ ಕೂಡ ಸಂಸ್ಕಾರಕ್ಕೆ ಬೇಕಾಗಿರುವುದು ಒಂದು ಒಳ್ಳೆಯ ಮನೆ. ಅಂದರೆ ಮನುಷ್ಯನಿಗೆ ಅತ್ಯಂತ ಮೂಲಭೂತವಾಗಿ ಬೇಕಾಗಿರುವುದು ಒಂದು ಒಳ್ಳೆಯ ಮನೆ. ಇದು ಎಲ್ಲರ ಅವಶ್ಯಕತೆ ಆದರೂ ಕೂಡ ಇವತ್ತಿನ ಜನರ ಒಂದು ಪ್ರಶ್ನೆ, ಅದರಲ್ಲೂ ನಮ್ಮ ಜಿಲ್ಲೆಯ ಜನರ ಒಂದು ಪ್ರಶ್ನೆ, ಈ ಎಲ್ಲ ವ್ಯವಸ್ಥೆಗಳಿರುವಂಥ ಒಂದು ಸುಸಜ್ಜಿತವಾದಂಥ ಮನೆ ಬೇಕಾದರೆ ಅದಕ್ಕೆ ವ್ಯವಸ್ಥೆಯನ್ನು ಯಾರು ಮಾಡ್ತಾರೆ? ಬಹುಶಃ ಈ ಒಂದು ಬೃಹತ್ ಪ್ರಶ್ನಾರ್ಥಕ ಚಿಹ್ನೆಗೆ ಉತ್ತರವಾಗಿ ಬಂದಿದೆ ನಮ್ಮ ಮುಂದೆ Rohan Corporation ಎನ್ನುವಂತಹ ಸಂಸ್ಥೆ. ಸಾಕಷ್ಟು ಯೋಜನೆಗಳನ್ನು ಈಗಾಗಲೇ ನೀಡಿರುವಂತಹ ಈ ಒಂದು Rohan Corporation ರವರ ಮುಂದಿನ ಯೋಜನೆಗಳ ಬಗ್ಗೆ ನಾವು ಇವತ್ತು ಒಂದಷ್ಟು ಮಾತುಕತೆಯನ್ನು ಮಾಡಲಿಕ್ಕಿದ್ದೇವೆ. ಅದಕ್ಕಾಗಿ ನಮ್ಮೊಂದಿಗೆ ಈ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿ ಆ ಸಂಸ್ಥೆಯ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಪೃಥ್ವಿರಾಜ್ ಹೆಗ್ಡೆ ಅವರಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಟಿವಿಯ ಸಮಸ್ತ ಬಂಧುಗಳ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಸಂಸ್ಥೆ ಬಗ್ಗೆ ನಾನು ಈಗಾಗಲೇ ಒಂದಷ್ಟು ಮಾತುಗಳನ್ನು ಹೇಳಿದ್ದೇನೆ. ಈ ರೋಹನ್ ಸಿಟಿ ಅನ್ನುವಂತಹ ಹೊಸ ಯೋಜನೆ ಇನ್ನೇನು ಲೋಕಾರ್ಪಣೆ ಆಗಲಿಕ್ಕಿದೆ, ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದಾದ್ರೆ.
ಈಗ ರೋಹನ್ ಸಿಟಿ ಹೇಳೋ ಪ್ರಾಜೆಕ್ಟ್ Rohan Corporation ನ ಒಂದು ಪ್ರಾಜೆಕ್ಟ್ ಆಗಿದೆ. ನಾವು ಕಳೆದ 30 ವರ್ಷಗಳಿಂದ ಮಂಗಳೂರಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇವೆ. 25-26 ಪ್ರಾಜೆಕ್ಟ್ಗಳನ್ನು ಈಗಾಗಲೇ ನಾವು ಆಲ್ರೆಡಿ ಮಂಗಳೂರಿಗೆ ಸಮರ್ಪಣೆ ಮಾಡಿದ್ದೇವೆ.
ಕೊಟ್ಟಿದ್ದೀರಿ.
ಅದರಲ್ಲಿ ಈಗ ನಾವು ಹೊಸದಾಗಿ ಲಾಂಚ್ ಮಾಡಿರುವಂಥದ್ದು ರೋಹನ್ ಸಿಟಿ.
ಹ್ಞೂ
ಸೊ ಇದು ಬಿಜೆಯಲ್ಲಿ ಮೇನ್ ರೋಡಲ್ಲಿರುವಂತಹ ಪ್ರಾಜೆಕ್ಟ್.
ಹಾಂ
ಇದರಲ್ಲಿ ನಾವು 540 ಅಪಾರ್ಟ್ಮೆಂಟ್ಸ್, ಅದರ ಜೊತೆ 200ಕ್ಕೂ ಅಧಿಕ ಕಮರ್ಷಿಯಲ್ ಮಾಲ್ ಶಾಪ್ಗಳನ್ನು ನಾವು ನಿರ್ಮಾಣ ಮಾಡ್ತಾಯಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈಗ ಆಲ್ರೆಡಿ ನಾವು ಈಗ 10ನೇ ಫ್ಲೋರ್ ತನಕ ಬಂದಿದ್ದೇವೆ.
ಹ್ಞೂ
ಸೊ 30% ಕೆಲಸ ಆಗಿದೆ.
ಹಾಂ.
2026ರ ಒಳಗಡೆ 26 ಫ್ಲೋರ್ಗಳಿದೆ.
ಒಟ್ಟು ಎಷ್ಟು ಫ್ಲೋರ್ಗಳಿದೆ ಅದರಲ್ಲಿ? 26. ಹ್ಞೂ
ಹೌದು, ಕೆಳಗಡೆ 3 ಕಮರ್ಷಿಯಲ್ ಫ್ಲೋರ್ಗಳು, ಆಮೇಲೆ 3 ಕಾರ್ ಪಾರ್ಕಿಂಗು, ಅದಾದ ನಂತರ ನಿಮಗೆ ಕ್ಲಬ್ ಹೌಸ್ ಮತ್ತು ನಿಮಗೆ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್.
ಹ್ಞೂ ಹ್ಞೂ ಇವತ್ತು ಭಾಳಷ್ಟು ಜನ ಕೇಳ್ತಾ ಇರೋದು ಪಾರ್ಕಿಂಗ್ಗೆ ವ್ಯವಸ್ಥೆ ಇದೆಯಾ ಅನ್ನುವಂಥ ಪ್ರಶ್ನೆ.
ಹೌದು ಹೌದು ಹೌದು. ಪಾರ್ಕಿಂಗಿಗೆ ನಾವು almost third floor, fourth floor ಮತ್ತು ಫಿಫ್ತ್ ಫ್ಲೋರನ್ನು ಪಾರ್ಕಿಂಗಿಗೆ ಸೀಮಿತವಾಗಿ ಇಟ್ಟಿದ್ದೇವೆ.
ಹ್ಞೂ ಹ್ಞೂ
ಈ ಪ್ರಾಜೆಕ್ಟಲ್ಲಿ ಅಂಡರ್ ಪಾಸ್ ಅಂತ ಹೇಳೋ ಏನೂ ಇಲ್ಲ, ನಮ್ಮ ಗ್ರೌಂಡ್ ಲೆವೆಲಿಂದನೇ ಬರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಅಂಡರ್ ಪಾಸ್ ಮಾಡಿ ಮಾಡ್ಬೋದಿತ್ತು, ಬಟ್ ಗೊತ್ತಲ್ಲ ನಿಮಗೆ ಅದರ ಡಿಸ್ಅಡ್ವಾಂಟೇಜಸ್ ಅಷ್ಟೇ ಇದೆ.
ಖಂಡಿತ ಖಂಡಿತ. ಹ್ಞೂ
ಸೊ ನಾವು ಅದಕ್ಕಾಗಿ ಕಾರ್ ಪಾರ್ಕಿಂಗಿಗೆ ನಾವು 3 ಫ್ಲೋರನ್ನು ಮೀಸಲಿಟ್ಟಿದ್ದೀವಿ.
ಮೀಸಲಿಟ್ಟಿದ್ದೀರಿ ಅದಕ್ಕೆ.
We have already kept that.
ಹ್ಞೂ
So it is a unique concept, unique design in a prime location ಪ್ಲೇಸಲ್ಲಿ ಬಿಜೆಯಲ್ಲಿ ಇರುವಂಥದ್ದು, ಹೃದಯ ಭಾಗದಲ್ಲಿ ಬಿಜೆಯಲ್ಲಿರುವಂಥದ್ದು.
ಮಂಗಳೂರಿನ ಹೃದಯ ಭಾಗ ಅದು. ಹ್ಞೂ ಅದರಲ್ಲಿ ಕಮರ್ಷಿಯಲ್ ಇದೆ, ಅದೇ ರೀತಿ ರೆಸಿಡೆನ್ಷಿಯಲು ಇದೆ. ಹಾಗಾಗಿ ಯಾವ ರೀತಿ ಅದನ್ನು ವಿನ್ಯಾಸ ಮಾಡಿದ್ದೀರಿ ಅನ್ನುವಂಥ ಪ್ರಶ್ನೆ ಅಲ್ಲಿ.
ಹೌದು, ಈಗ ನೋಡಿ, ಈಗ ಯಾವುದೇ ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ 3 ಫ್ಯಾಕ್ಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಒಂದು ಲೊಕೇಶನ್, ಇನ್ನೊಂದು ಪ್ರೈಸಿಂಗ್, ಇನ್ನೊಂದು design of the entire project.
ಹ್ಞೂ ಹ್ಞೂ
ಈಗ ನಿಮಗೆ ಡಿಸೈನ್ ಚೆನ್ನಾಗಿದೆ, ಕಸ್ಟಮರ್ ಫ್ರೆಂಡ್ಲಿ ಇದೆ ಅಂತ ಹೇಳಿದ್ರೆ it is easy to buy.
ಹ್ಞೂ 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 ಹ್ಞೂ
For example ಹೇಗೆ ಅಂತ ಹೇಳಿದ್ರೆ, ಈಗ ರೋಹನ್ ಸಿಟಿ ಎಕ್ಸಾಂಪಲ್ ತೊಗೊಳ್ಳೋದಾದರೆ ಗ್ರೌಂಡ್ ಮತ್ತು ಫಸ್ಟ್ ಮತ್ತು ಸೆಕೆಂಡ್ ಫ್ಲೋರಲ್ಲಿ ಸೆಂಟ್ರಲೈಸ್ಡ್ AC commercial mall ಬರುವಂಥದ್ದು.
ಹ್ಞೂ ಖಂಡಿತ. ಹ್ಞೂ ಹ್ಞೂ
ಸೊ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಮತ್ತು ಫಸ್ಟ್ ಫ್ಲೋರಲ್ಲಿ ಆಲ್ಮೋಸ್ಟ್ 30,000 ಸ್ಕ್ವೇರ್ ಫೀಟ್ ಇದು ಹೈಪರ್ ಮಾರ್ಕೆಟ್ ಪ್ರೊವಿಷನ್ ಇದೆ.
ಹ್ಞೂ
ಅಲ್ಲಿ ನಿಮಗೆ ದಿನನಿತ್ಯದ ಸಾಮಗ್ರಿ ಕೂಡ ಸಿಗುವಂಥದ್ದು.
ಹ್ಞೂ
ಅತ್ಯಾಧುನಿಕ ಪರ್ಚೇಸ್ ಮಾಡಬೇಕಂತಂದ್ರೂ it's a mall.
ವ್ಯವಸ್ಥೆ ಇದೆ.
ಸೊ ನಿಮಗೆ ಎಲ್ಲ ರೀತಿಯಾದಂಥ ಫೆಸಿಲಿಟಿ ಇದೆ.
ಹಾಂ. ಹ್ಞೂ
ಸೆಕೆಂಡ್ ಫ್ಲೋರಲ್ಲಿ ನಾವೇನು ಮಾಡಿದ್ದೇವೆ ಅಂತ ಹೇಳಿದ್ರೆ ಫುಡ್ ಕೋರ್ಟ್ ಮತ್ತು ರೆಸ್ಟೋರೆಂಟನ್ನು ಕೂಡ ಪ್ರೊವಿಷನ್ ಇಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
3 ಮತ್ತು 4 ಮತ್ತು 5 ಹೇಳಿದಾಗೆ ಕಾರ್ ಪಾರ್ಕಿಂಗ್ ಬರುವಂಥದ್ದು. 6ನೇ ಫ್ಲೋರಲ್ಲಿ we are offering one of the biggest club house as of today in Mangalore.
ಹ್ಞೂ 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 ಹ್ಞೂ
90,000 square ಫೀಟಲ್ಲಿ ನಿಮಗೆ ಖಾಲಿ ಕ್ಲಬ್ ಹೌಸ್ ಬರುವಂಥದ್ದು.
ಹ್ಞೂ ಹಾಂ.
ನಿಮಗೆ ಆಲ್ಮೋಸ್ಟ್ 800 ಮೀಟ್ರ್ ಔಟ್ಡೋರ್ ಒಂದು ಜಾಗಿಂಗ್ ಟ್ರ್ಯಾಕ್ ಬರುವಂಥದ್ದು ಅಂತ ಹೇಳಿದ್ರೆ ನೀವು ಇಡೀ ಪ್ರಾಜೆಕ್ಟನ್ನು ಸುತ್ತುವರಿಬೋದು 6ನೇ ಫ್ಲೋರಲ್ಲಿ.
ಹ್ಞೂ ಹ್ಞೂ ಹಾಂ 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 ಹಾಂ.
ನೀವು ವಾಕಿಂಗಿಗೆ ಅಂತ ಮತ್ತೆ ಕೆಳಗಡೆ ಬರುವಂಥ ಕ್ಲಬ್ ಹೌಸಲ್ಲಿ ನಿಮಗೆ 34 ಎಮ್ಯುನಿಟೀಸ್ ಇದೆ.
ಆ ಕ್ಲಬ್ ಹೌಸಲ್ಲಿ ಏನೆಲ್ಲ ಇದೆ ಬೇರೆ ಬೇರೆ? ಹ್ಞೂ
34 ಅದರಲ್ಲಿ ಸಮ್ ಆಫ್ the ಹೈಲೈಟ್ಸ್ ಅಂತ ಹೇಳಿದ್ರೆ ನಿಮಗೆ ಸ್ವಿಮ್ಮಿಂಗ್ ಪೂಲ್ ಬರುವಂಥದ್ದು, ಔಟ್ಡೋರ್ ಬಾಸ್ಕೆಟ್ಬಾಲ್ ಕೋರ್ಟ್ ಮತ್ತು ಟೆನ್ನಿಸ್ ಕೋರ್ಟ್ ಬರುವಂಥದ್ದು.
ಹ್ಞೂ ಹ್ಞೂ
ಒಂದು ಸಣ್ಣ hall, community hall, 150 seated, centralised AC ಬರುವಂಥದ್ದು. ಜಿಮ್ ಇದೆ, ಆಲ್ಮೋಸ್ಟ್ 8,000 10,000 ಸ್ಕ್ವೇರ್ ಫೀಟ್ ಜಿಮ್ ಇದೆ. ಒಂದು 3D theatre ಕೂಡ ಕೊಟ್ಟಿದ್ದೇವೆ, ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ಈ ಸಣ್ಣ ಪುಟ್ಟದ್ದು ಲೈಕ್ ನಮ್ಮ ಸ್ನೂಕರ್, ಟೇಬಲ್ ಟೆನ್ನಿಸ್, ಇಂಡೋರ್ ಗೇಮಿಗೆ ಎಲ್ಲದಕ್ಕೂ ಅದೇ ಆದ ಒಂದು ಕೊಠಡಿಯನ್ನು ಕೂಡ ನಾವು we have segregated ವ್ಯವಸ್ಥೆ ಮಾಡಿ.
ವ್ಯವಸ್ಥೆ ಮಾಡಿದೆ.
ವೆಲ್ನೆಸ್ ಸೆಂಟರ್ ಇದೆ, ಕಾಫಿ ಶಾಪ್ ಇದೆ, ಸ್ಪಾ ಇದೆ. ನೀವು ಮನಸ್ಸಲ್ಲಿ ಏನೇನು ಯೋಚನೆ ಮಾಡ್ತೀರೋ, we have all provided that in the club house. ಅದಾದ ನಂತರ ನಿಮಗೆ 7ನೇ ಫ್ಲೋರಿಂದ 26ನೇ ಫ್ಲೋರ್ ತನಕ ನಿಮಗೆ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ ಬರುವಂಥದ್ದು. ಅದರಲ್ಲಿ ಎಲ್ಲ ಕಾನ್ಫಿಗರೇಷನ್ ಇದೆ, 1, 2, 3, ನಿಮಗೆ 4 BHK ಕೂಡ ಇದೆ. ಸೊ ಈ ಒಂದು ಇದರಲ್ಲಿ ಒಂದು ಯುನೀಕ್ನೆಸ್ ಏನು ಅಂತ ಹೇಳಿದ್ರೆ,
ಖಂಡಿತ ಅದು ಬೇಕಾಗ್ತದೆ. ಯಾಕಂದರೆ ಸಾಕಷ್ಟು ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿದೆ, ಜನರ ಬೇಡಿಕೆಗಳಿಗೆ.
ಒಂದು ಅಪಾರ್ಟ್ಮೆಂಟ್ ಥರ ಇದೆ. But what is the unique of Rohan City ಏನು ಅಂತ ಹೇಳಿದ್ರೆ, ನೀವೀಗ ರೆಸಿಡೆನ್ಷಿಯಲ್ನ ಲಿಫ್ಟಿನಲ್ಲಿ ನೀವು ಈಗ ಹತ್ತಿದಲ್ಲಿ ಆ ಸೇಮ್ ಲಿಫ್ಟ್ ನಿಮಗೆ ಕ್ಲಬ್ ಹೌಸಿಗೆ ಹೋಗುತ್ತೆ, ಕಾರ್ ಪಾರ್ಕಿಂಗಿಗೂ ಹೋಗುತ್ತೆ, ಆಮೇಲೆ ಕಮರ್ಷಿಯಲ್ಗೆ ಕೂಡ ಹೋಗುತ್ತೆ.
ನೇರವಾಗಿ ನೇರ ಸಂಪರ್ಕ.
ನೇರ ಸಂಪರ್ಕ. ಸೊ ನಿಮಗೆ ಎಲ್ಲದೂ ಒಂದೇ ಚದರದಲ್ಲಿ.
ಅದನ್ನು ಯಾಕೆ ಆ ರೀತಿ ವಿನ್ಯಾಸ ಮಾಡಿದ್ದಾರೆ?
ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈಗ ಏಜ್ಡ್ ಕಪಲ್ಸಿಗೆ, ಇಂಡಿಪೆಂಡೆಂಟ್ ವುಮನ್ಸಿಗೆ, ಕಾಲೇಜಿಗೆ ಹೋಗುವಂಥ ಯಂಗ್ಸ್ಟರ್ಸ್ ಹುಡುಗರಿಗೆ, ಸೊ ಯಾರ ಮೇಲೂ ಎಕ್ಸಾಕ್ಟ್ಲಿ.
ಅವಲಂಬಿಸಬೇಕಾಗಿಲ್ಲ.
ಲಿಫ್ಟ್ ಇದ್ದ ಕೆಳಗಡೆ ಹೋದ, 10 ರೂಪಾಯಿ ಹಾಲು ಸಿಗತ್ತೆ, 10,000 ಶಾಪಿಂಗು ಮಾಡ್ಬೋದು. <laughs> So it is everything is there. ಯಾರ ಮೇಲೂ ನೀವು ಇದು ಮಾಡ್ಬೇಕಂತಿಲ್ಲ, ಇಂಡಿಪೆಂಡೆಂಟ್ ಆಗಿ ಬದುಕ್ಬೋದು. ಆಮೇಲೆ ಈಗ
ಅಂದರೆ ಒಂದು ರೀತಿಯಲ್ಲಿ ಹೊರಗಡೆ ಹೋಗುವ ಅಗತ್ಯನೇ ಇಲ್ಲ.
ಅದಕ್ಕಂದ್ರೆ ರೋಹನ್ ಸಿಟಿ ಅಂತ ನಾವು ಹೆಸರು ಅದಕ್ಕೆ. The main reason is that like ಇದರಲ್ಲಿ ಎ ಬ್ಲಾಕ್, ಬಿ ಬ್ಲಾಕ್ ಹಾಗೆ ಏನೂ ಇಲ್ಲ, it's a one core structure ಅದು.
ಹಾಂ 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 ಅದೊಂದು ವೈಶಿಷ್ಟ್ಯ.
ಸೊ ಎಲ್ಲದೂ ಇಂಟರ್ಲಿಂಕ್. ಎಸ್, ಈ ಮಂಗಳೂರಲ್ಲಿ ನನ್ನ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಕಮರ್ಷಿಯಲ್ ಮಾಲ್ ಮತ್ತು ಅಪಾರ್ಟ್ಮೆಂಟ್ ಒಂದೇ ಇದರಲ್ಲಿ ಮಾಡಿರುವಂಥದ್ದು one of the unique project ಮಂಗಳೂರಲ್ಲಿ ಸದ್ಯದ ಮಟ್ಟಿಗೆ.
ಬಹುಶಃ ಇದರಲ್ಲಿ ಒಂದಷ್ಟು ಆತ್ಮೀಯತೆ ಕೂಡ ಬೆಳೆಯುವ ಸಾಧ್ಯತೆಗಳಿದೆ ಜನ.
ಹೌದು, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಕಮ್ಯುನಿಟಿ ಬಿಲ್ಡ್ ಆಗುತ್ತೆ. ಈಗ ನೀವು ಕ್ಲಬ್ ಹೌಸಿಗೆ ಹೋದ ನಂತರ ದಿನ ನೀವು ನೋಡಿರುವಂಥ ಮುಖಗಳನ್ನೇ ನೋಡೋದು, ಅವಾಗ it is more chance of getting friendly.
ಖಂಡಿತ
ಒಂದು ನಿಮಗೊಂದು ಕಮ್ಯುನಿಟಿ ಬಿಲ್ಡ್ ಆಗುತ್ತೆ, ಸೃಷ್ಟಿ ಆಗ್ತದೆ.
ಆತ್ಮೀಯ ವಲಯ ಸೃಷ್ಟಿಯಾಗ್ತದೆ.
And it is very good for people ಅಲ್ಲ. ಈಗ ನಾವು ಮನುಷ್ಯ, ನೀವು ಫಸ್ಟಿಗೆ ಹೇಳಿದಾಗೆ <laughs> ಇದರಲ್ಲಿ ಮನುಷ್ಯನಿಗೆ ಯಾವತ್ತೂ ಒಬ್ಬನೇ ಇರೋಕ್ಕೆ ನಾವು ಬಯಸೋದಿಲ್ಲ.
ಹಾಂ, ಖಂಡಿತ ಸಂಘಜೀವಿ.
ನಮ್ಮ ಜೀನಲ್ಲಿ ಏನು ಅಂತಂದರೆ ನಮಗೆ ಒಂದು ಸಹಪಾಠಿ ಬೇಕೇ ಬೇಕು.
ಖಂಡಿತ ಖಂಡಿತ.
ಸೊ ಈ ಥರ ಕಮ್ಯುನಿಟಿ ಬೇಸಲ್ಲಿ ನಿಮಗೆ ಸೆಕ್ಯೂರಿಟಿ ಕೂಡ ಒಂದು ತುಂಬ ಇಂಪಾರ್ಟೆಂಟು.
ಹ್ಞೂ
ಸೊ ನೀವು ಅಪಾರ್ಟ್ಮೆಂಟ್ ಕಾನ್ಸೆಪ್ಟಲ್ಲಿ it is ನೀವು ಆರಾಮ್ಸೆ ಕ್ಲಬ್ ಹೌಸಲ್ಲಿ ಹುಡುಗನ ಬಿಟ್ಟು ನೀವು ಆರಾಮ್ಸೆ ಮೇಲ್ಗಡೆ ಇರ್ಬೋದು.
ಹ್ಞೂ ಹ್ಞೂ ಖಂಡಿತ.
ಸೊ ಈ ಥರ ಎಲ್ಲ ಕಾನ್ಸೆಪ್ಟನ್ನು ನೋಡಿ,
ಹ್ಞೂ
ನಮ್ಮ ಡಿಸೈನನ್ನು ನೋಡಿ, ನಮ್ಮ ಪ್ರೈಸಿಂಗನ್ನು ಮೆಚ್ಚಿ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, we are already 90% residential sold out ಆಗಿದೆ.
ಹ್ಞೂ ಆಹಾ, ಒಂದು ಅದ್ಭುತ ಸಾಧನೆ. ಖಂಡಿತ.
ಅಫ್ಕೋರ್ಸ್ ಈಗ ನೀವು ಕಸ್ಟಮರ್ಸಿಗೆ ನಮ್ಮ ಆಫೀಸಿಗೆ ಬಂದಾಗ when they understand ಈ ಥರ ಇದೆ ಅಂತ ಆದಾಗ ಈಸಿ ಟು ಬೈ.
ಹ್ಞೂ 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 ಅದು ಕೂಡ ಅತ್ಯಂತ ಪೈಪೋಟಿ ಇರುವಂಥ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು.
ಪ್ರೈಸಿಂಗ್ ನಮ್ಮದು ಒಳ್ಳೆ ಇದೆ.
ಅದರಲ್ಲಿ 90% ಈಗಾಗಲೇ ಮಾರ್ಗ ಆಗಿದೆ ಅಂದರೆ ಭಾಳ ದೊಡ್ಡ ಸಾಧನೆ.
ಇದಾಗುತ್ತೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ನೀವು ಅದೇ ಬಿಲ್ಡಿಂಗಲ್ಲಿ ಬಿಸ್ನೆಸ್ಸು ಇಟ್ಕೊಳ್ಬೋದು, ಅದೇ ಬಿಲ್ಡಿಂಗಲ್ಲಿ ನೀವು ವಾಸ ಕೂಡ ಮಾಡ್ಬೋದು.
ಖಂಡಿತ
ಲಿಫ್ಟಲ್ಲೇ ಆಫೀಸಿಗೆ ಹೋಗ್ಬೋದು, <laughs> ಲಿಫ್ಟಲ್ಲೇ ಮನೆಗೆ ಬರ್ಬೋದು.
ಖಂಡಿತ.
ಸೊ ಈ ಥರ ಒಂದು ಯುನೀಕ್ ಕಾನ್ಸೆಪ್ಟ್ಸ್ ಇದೆ ಅದರಲ್ಲಿ, ಯೂಸ್ ಮಾಡ್ಕೊಳ್ಬೋದು. It is a very good opportunity.
ಖಂಡಿತ. ನಿಮ್ಮ ಜಾಹೀರಾತುಗಳನ್ನು ಗಮನಿಸಿದರೆ ಒಂದು ಘೋಷವಾಕ್ಯ ಇದೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್, ಅದು ಕೂಡ 7.5%.
ಹೌದು,
ಏನಿದೆ ಇದನ್ನು ಸ್ವಲ್ಪ ವಿಸ್ತಾರವಾಗಿ ಹೇಳೋದಾದರೆ?
ಇದು ರೋಹನ್ ಸಿಟಿ ಕಮರ್ಷಿಯಲ್ ಪ್ರಾಪರ್ಟಿಯನ್ನು ಯಾರು ಪರ್ಚೇಸ್ ಮಾಡ್ತಾರೆ ಅವರು ಈಗ ಫಾರ್ ಎಕ್ಸಾಂಪಲ್ ಒಂದು 50 ಲಕ್ಷದ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವರಿಗೆ ನಾವು ಪ್ರಾಜೆಕ್ಟ್ ಓಪನ್ ಆಗೋ ತನಕ ಇನ್ನೂ ಸಮಯ ಇದೆ, 1.5 ವರ್ಷ 2 ವರ್ಷ ಸಮಯ ಇದೆ.
ಸರಿ, ಹೋಗ್ತದೆ.
ಸೊ ಆ ಸಮಯ ತನಕ ನೀವು ಮಾಡಿರುವಂತಹ ಇನ್ವೆಸ್ಟ್ಮೆಂಟ್ಗೆ ರಿಟರ್ನ್ಸ್ ಬೇಕಲ್ಲ.
ಖಂಡಿತ, ಹೌದು ಹೌದು.
ಫೈನಾನ್ಸ್ ಅಂದಮೇಲೆ it is always returns, ಅದು ಹಕ್ಕು ಕೂಡ.
ಬಯಸ್ತಾರೆ, ಪ್ರತಿಯೊಬ್ಬರು ಅದನ್ನು ಬಯಸ್ತಾರೆ. ಖಂಡಿತ.
ಸೊ 7.5% ನಾವು ಪರ್ ಆ್ಯನಮಿಗೆ ನಾವು ನಿಮಗೆ ರಿಟರ್ನ್ಸ್ ಕೊಡುವಂಥದ್ದು. ಅದನ್ನು ನಾವು ಮಂತ್ಲಿ ಡಿವೈಡ್ ಮಾಡಿ ನಿಮಗೆ ಮಂತ್ಲಿ ನಾವು ಪೇಮೆಂಟ್ ಮಾಡುವಂಥದ್ದು. ಅಂದರೆ it is a rental ಅಂತ ಹೇಳ್ಬೋದು. ಈಗ ನಾವು ಕಮರ್ಷಿಯಲ್ಗೆ ಮಾತ್ರ ಕೊಡುವಂಥದ್ದು, ಇದು ರೆಸಿಡೆನ್ಷಿಯಲಿಗಿಲ್ಲ.
ಖಂಡಿತ
ಸೊ ನೀವು ಕಮರ್ಷಿಯಲ್ ಯಾವುದೇ ಪರ್ಚೇಸ್ ಮಾಡಿದ್ರೆ ನಿಮಗೆ ರೆಂಟಲ್ ಬರುವಂಥದ್ದಲ್ವ, ಅದೇ ನಿಮಗೆ that is what you want.
ಖಂಡಿತ.
So ನಾವು ಫಸ್ಟಿಂದನೇ ಬಿಲ್ಡರ್ ವತಿಯಿಂದನೇ ಕೊಡುವಂಥದ್ದು. ಹೇಗೂ ಪ್ರಾಜೆಕ್ಟ್ ಓಪನ್ ಆದ ಮೇಲೆ that rental will continue as the rental clients will come into that. ಹಾಗೆ
ನಾವು ಮಂಗಳೂರಿಗರಾಗಿ ಭಾಳಷ್ಟು ವಿಷಯಗಳಿದೆ ಹೆಮ್ಮೆ ಪಟ್ಟುಕೊಳ್ಳೋದಕ್ಕೆ. ಒಂದು ಹೇಳಬೇಕಾದ್ರೆ ಈ ನಮ್ಮ ಕರ್ನಾಟಕ ರಾಜ್ಯದ ವಾಣಿಜ್ಯ ಹೆಬ್ಬಾಗಿಲು ಅನ್ನುವಂಥ ಅಭಿದಾನ ನಮ್ಮ ಮಂಗಳೂರಿಗಿದೆ. ಯಾಕೆಂದರೆ ಮೂರು ಮಾರ್ಗಗಳು, ಜಲಮಾರ್ಗ, ನೆಲಮಾರ್ಗ, ವಾಯುಮಾರ್ಗದ ವ್ಯವಸ್ಥೆ ಇರುವುದು, ಅದರ ಜೊತೆಯಲ್ಲಿ ನಾಲ್ಕನೇ ಮಾರ್ಗ ರೈಲು ಮಾರ್ಗ ಇರುವಂತಹ ರಾಜ್ಯದ ಏಕೈಕ ನಗರ ನಮ್ಮ ಹೆಮ್ಮೆಯ mangaluru.
mangaluru.
ಈ ಮಂಗಳೂರಿನಲ್ಲಿ ಸಾಕಷ್ಟು ಸಂಸ್ಥೆಗಳಿದೆ ಇದೇ ಕ್ಷೇತ್ರದಲ್ಲಿ.
ಹಾಂ,
ಜನ ಯಾಕೆ ನಿಮ್ಮನ್ನು ಆಯ್ಕೆ ಮಾಡಬೇಕು?
ಈಗ ನೋಡಿ, Rohan Corporation ಯಾಕೆ ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದ್ದೇವೆ. ನಾವೀಗ ಖಾಲಿ ಅಪಾರ್ಟ್ಮೆಂಟ್ ಕಟ್ಟುವುದಕ್ಕೆ ಮಾತ್ರ ಸೀಮಿತರಲ್ಲ.
ಖಂಡಿತ.
ನಾವು ರೋಹನ್ ಎಸ್ಟೇಟ್ ಅಂತ ಹೇಳೋ ಒಂದು ಸಪ್ರೇಟ್ ವಿಭಾಗ ಇದೆ, ಅಲ್ಲಿ ನಾವು ಗೇಟೆಡ್ ಕಮ್ಯುನಿಟಿ ಪ್ಲಾಟ್ಸ್ಗಳನ್ನು ಡೆವಲಪ್ ಮಾಡ್ತೇವೆ. Then we have developed commercial ಕಾಂಪ್ಲೆಕ್ಸ್ಗಳು ಮಾತ್ರ. ಅದಾದಮೇಲೆ ನಾವು ಇನ್ನು ನನ್ನ ಲೆಕ್ಕ ಇನ್ನೊಂದು 6 ಮಂತ್ಸಲ್ಲಿ ನಾವು ಸರ್ವಿಸ್ ಅಪಾರ್ಟ್ಮೆಂಟ್ ಅಂತ ಹೇಳೋ ಒಂದು ಹೊಸ ಕಾನ್ಸೆಪ್ಟನ್ನು ಮಂಗಳೂರಿಗೆ we are going to launch that.
ಪರಿಚಯ ಮಾಡ್ತಾ ಇದ್ದೀರಿ.
ಹೌದು. ಸೊ ನಾವು ಎಲ್ಲ ಕ್ಷೇತ್ರದಲ್ಲಿ, ಈಗ ನೀವು ಒಂದು Rohan Corporation ಆರ್ಗನೈಸೇಷನಿಗೆ ಬಂದರೆ ನೀವು ಯಾವ ಕ್ಷೇತ್ರದ ರಿಯಲ್ ಎಸ್ಟೇಟ್ ಯಾವ ಕ್ಷೇತ್ರದಲ್ಲಿ ಬೇಕು ಅಂತೇಳಿ ನಾವು ಅದಕ್ಕೆ ಎಲ್ಲದಕ್ಕೂ ಇನ್ಫ್ರಾಸ್ಟ್ರಕ್ಚರ್ ನಾವು ಫೆಸಿಲಿಟಿ ಮಾಡ್ತಾ ಇದ್ದೀವಿ. So indirectly we are also contributing to Mangalore ಇನ್ಫ್ರಾಸ್ಟ್ರಕ್ಚರಿಗೆ also. ಈಗ ನಾವು ಕಳೆದ 30 ವರ್ಷದಿಂದ 25 ಏನು ಪ್ರಾಜೆಕ್ಟನ್ನು ಹಸ್ತಾಂತರ ಮಾಡಿದ್ದೇವೆ. So we are building Mangalore also and our self also.
ಖಂಡಿತ.
So ಹಾಗಾಗಿ ನಿಮಗೆ ನಮ್ಮದು ಇದು ಬಫೆಟಲ್ಲಿ ತುಂಬ ಆಪ್ಷನ್ಸ್ ಇದೆ. So that is why <laughs> we say that Rohan Corporation is better or best than any other builders ಅಂತ.
ನಿಮ್ಮ ಪ್ರಕಾರ ಜನ ಯಾಕೆ ಮಂಗಳೂರಿನಲ್ಲಿ ಆ ಹೂಡಿಕೆಯನ್ನು ಮಾಡಬೇಕು?
ಓ, kudla ನುಂಡತೆ ಕುಡ್ಲದ ಕ್ಲೇ ಮಿತ್ತಕ ನೋಡು, that is first major concept.
ಹ್ಞೂ
ನಮ್ಮ ಮಂಗಳೂರಿನವರು ವಿಶ್ವದಾದ್ಯಂತ ಎಲ್ಲ ಕಡೆ ಇದ್ದಾರೆ.
ಇದ್ದಾರೆ.
ಮಂಗಳೂರಿಗೆ ಇನ್ವೆಸ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಬೆಂಗಳೂರು ಆದಮೇಲೆ ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇರುವಂಥದ್ದು mangaluru ಮಾತ್ರ.
ಖಂಡಿತ
ಅದಕ್ಕೆ ಮೇಯ್ನ್ ಕಾರಣ ಏನು ಅಂತ ಹೇಳಿದರೆ 3 ಪೋರ್ಟ್ಗಳಿರುವಂಥದ್ದು ನಮ್ಮ ಹತ್ರ. ಮುಂಬೈ ಆದಮೇಲೆ we are also one of the proud city to say that we have everything.
ಖಂಡಿತ.
ನೀವು ವರ್ಲ್ಡ್ ವೈಡಿಂದ ಎಲ್ಲಿಗೆ ಬೇಕಿದ್ರೂ ಕನೆಕ್ಟ್ ಮಾಡ್ಬೋದು ಮಂಗಳೂರಿಂದ, ದಾರಿಗಳಿವೆ, ಫೆಸಿಲಿಟೀಸ್ ಇದೆ.
ಹೌದು ಹೌದು.
ಆಮೇಲೆ ನಾವೊಂದು ಮುಂದಿನ ಪೀಳಿಗೆಗೋಸ್ಕರ ನಾವೊಂದು ಏನಾದರೂ ಮಾಡಬೇಕಲ್ಲ, ಅದನ್ನು ಈಗ ಮಾಡಬೇಕು.
ಹಾಂ ಹಾಂ
ಯಾಕಂದರೆ infrastructure it is not easy to build overnight. ನಿಮಗೆ ಇವತ್ತು ನಿರ್ಧಾರ ಮಾಡಿ ನಾಳೆ ನಿಮಗೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗೋದಿಲ್ಲ, ಸಮಯ ಬೇಕು, ಅದಕ್ಕೆ ಸಪೋರ್ಟ್ ಬೇಕು, ಇನ್ವೆಸ್ಟರ್ಸ್ ಬೇಕು.
ಹ್ಞೂ ಆಗುದಿಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ಸಂದರ್ಭದಲ್ಲಿ I will take a moment to request all the investor to invest in Mangalore rather than okay, ನಾನು ಈಗ ನೀವು ಹೊರದೇಶದಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ದುಬೈಲಿ ಮಾಡ್ತೀರಾ, I am not saying it is wrong, but first ನಾವು ನಮ್ಮ ಒಂದು ಕ್ಷೇತ್ರವನ್ನು ಬೆಳೆಸಬೇಕಲ್ಲ.
ಹ್ಞೂ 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 ಆದರೆ ಕೆಲವರಲ್ಲಿ ಒಂದು ಸಹಜವಾಗಿರ್ತದೆ ವ್ಯಾಪಾರಿ ದೃಷ್ಟಿ, ನಾನು ಬೇರೆ ಕಡೆ ಹೂಡಿಕೆ ಮಾಡಿದರೆ ನಾನು ಹೆಚ್ಚು ಲಾಭ ಸಿಗ್ಬಹುದಾ?
ಈಗ ನೋಡಿ, there is no doubt Mangalore is going to become metro city.
ಖಂಡಿತ
Okay, investors always, they are always smart. ಈಗ ನೀವು ಎಲ್ಲಿ ಬೆಳೀತದೆ ಅಂತ ನೋಡಿ ಅಲ್ಲಿ ನೀವು ಹೂಡಿಕೆ ಮಾಡ್ತಾರೆ.
ಹೂಡಿಕೆ ಮಾಡಬೇಕು.
So I think Mangalore will pass all the tick mark. ಇನ್ನೊಂದು 10-15 ವರ್ಷ ನಂತರ ಹೀಗಿರುವುದಿಲ್ಲ mangaluru, ಚಾನ್ಸೇ ಇಲ್ಲ.
ಖಂಡಿತ ಬೇರೆಯ ಮಟ್ಟಕ್ಕೆ ಖಂಡಿತವಾಗಿ ತಲುಪ್ತದೆ.
ಬೇರೆ ಈ 10 ವರ್ಷದ ಹಿಂದೆ mangaluru ನೋಡಿದವರು ಈಗ ನೋಡಿದ್ರು there is a lot difference.
ಖಂಡಿತ ಖಂಡಿತ.
ಇನ್ನು 15 ವರ್ಷಕ್ಕೆ you can't catch Mangalore. So Mangalore is the best place right now to hold and ಏನು ಹೇಳ್ತಾರೆ ಹೇಳಿ ಸೆಲ್ ಸ್ಟ್ರಾಟಜಿಗೆ it is a bright place to invest ಈಗ.
ಹ್ಞೂ ಅದೇ ರೀತಿ ತಮ್ಮ ಇನ್ನೊಂದು ಯೋಜನೆ ನೀರ್ಮಾರ್ಗದಲ್ಲಿ ಆಗ್ತದೆ, ನೀರ್ಮಾರ್ಗ ಹಿಲ್ಸ್, ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದಾದ್ರೆ.
ಹೌದು, ಈಗ ನಾವು ಈಗ ನಾನು ಮೊದಲೇ ಹೇಳಿದಾಗೆ ರೋಹನ್ ಎಸ್ಟೇಟ್ ನಮ್ಮ ವಿಭಾಗದಲ್ಲಿ we are developing gated community plots ಅಂತ.
ಹ್ಞೂ
ಈ ಗೇಟೆಡ್ ಕಮ್ಯುನಿಟಿ ಪ್ಲಾಟ್ಸ್ ಅಂತ ಹೇಳಿದ್ರೆ ನಮ್ಮ ಈ ಮಂಗಳೂರಲ್ಲಿ ಸ್ವಲ್ಪ ಹೊಸತು ಅದು.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ, ಪುಣೆಯಲ್ಲಿ ಅಥವಾ ಹೆಚ್ಚು ಮೆಟ್ರೋ ಸಿಟೀಸಲ್ಲಿ they know this concept.
ಹೆಚ್ಚು ಪ್ರಚಲಿತದಲ್ಲಿದೆ. ಖಂಡಿತ.
Gated community concept ಏನು ಅಂತ ಹೇಳಿದ್ರೆ, ಒಂದು 5 ಎಕರೆ ಜಾಗ ಅಂತ ತಗೊಂಡು we develop the plots.
ಹಾಂ ಹ್ಞೂ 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 ಅಲ್ಲಿ ಎಷ್ಟು ಪ್ಲಾಟ್ಗಳಿದೆ ಅಲ್ಲಿ?
ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೀರ್ಮಾರ್ಗದಲ್ಲಿ 97 ಪ್ಲಾಟ್ಸ್ ಇದೆ.
ಹಾಂ ಹಾಂ ಹಾಂ
ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ 97 ಪ್ಲಾಟ್ಸ್ಗಳನ್ನು ಮಾಡಿ 40 ಫೀಟ್ ರೋಡ್ ಕೊಟ್ಟು, ಡ್ರೈನೇಜ್ ಕೊಟ್ಟು, STP ಕೊಟ್ಟು, ವಾಟರ್ ಕನೆಕ್ಷನ್ ಕೊಟ್ಟು, ಅಂಡರ್ಗ್ರೌಂಡ್ ಕೇಬಲ್ಸಿಂದ ಎಲೆಕ್ಟ್ರಿಸಿಟಿ ಕೊಟ್ಟು, ಸ್ಟ್ರೀಟ್ ಲೈಟ್ಸ್ ಕೊಟ್ಟು, ಗಾರ್ಡನ್ಸ್ ಕೊಟ್ಟು, ಎಲೆಕ್ಟ್ರಾನಿಕ್ ಗೇಟ್ ಕೊಟ್ಟು, ಒಂದು ಸೆಕ್ಯೂರಿಟಿ ಗಾರ್ಡನ್ ಇಟ್ಟು, ವಿ ಫೆನ್ಸ್ ಎಂಟೈರ್ ಥಿಂಗ್.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಭದ್ರವಾಗಿರುತ್ತೆ.
ಇದೊಂದು ನಿಮ್ಮದು ಕಮ್ಯುನಿಟಿ ಥರ ಒಂದು ಕ್ಲಬ್ ಹೌಸ್ ಕೊಟ್ಟು, ಅದರಲ್ಲಿ ಸ್ವಿಮ್ಮಿಂಗ್ ಪೂಲು, ಜಿಮ್ಮು, ಆಮೇಲೆ ಒಂದು ಪಾರ್ಟಿ ಹಾಲನ್ನು ಕೊಟ್ಟು, ಇದು ಹೇಗೆ ಅಂತ ಹೇಳಿದ್ರೆ ಅಪಾರ್ಟ್ಮೆಂಟಲ್ಲಿರುವ ಫೀಲ್ ಇದೆಯಲ್ಲ ನಿಮಗೆ, ನಾವು ನಿಮಗೆ ಪ್ಲಾಟಲ್ಲಿ ಕೊಡುವಂಥದ್ದು.
ಹ್ಞೂ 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 ಹಾಂ ಹ್ಞೂ
ಸೊ ನಿಮಗೊಂದು ಸೇಫರ್ ಅಗೇನ್, ಇಲ್ಲೂ ಸೇಫ್ಟಿ ಬರುತ್ತೆ. CC camera ನಾವು ಅಳವಡಿಸ್ತೇವೆ. ಯಾರೇ ಬರೋದಾಗಲಿ ಯಾರೇ ಹೋಗೋದಾಗಲಿ there will be a entry. So ನಿಮಗೊಂದು ಕಮ್ಯುನಿಟಿ ಬಿಲ್ಡ್ ಆಗುತ್ತೆ. ಸಂಜೆ ವಾಕಿಂಗ್ ಮಾಡೋಕ್ಕೆ ಗಾರ್ಡನ್ಸ್ ಇರುತ್ತೆ. ನಿಮ್ದೊಂದು ಸಣ್ಣ ಏನಾದ್ರು ಫಂಕ್ಷನ್ ಮಾಡಬೇಕಂದ್ರೆ ಹಾಲ್ಸ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇರುವಂಥದ್ದು, ಜಿಮ್ ಇರುವಂಥದ್ದು. So it is a developed plot in Neermarga ಹಿಲ್ಸಲ್ಲಿ ನಾವು we are coming up.
ಈಗ ಮತ್ತೊಂದು ಪ್ರಶ್ನೆ, ಯಾಕೆ ಆ ಜಾಗವನ್ನು ಆಯ್ಕೆ ಮಾಡಿಕೊಂಡಿರ್ತಾವೆ?
ಈಗ ನೋಡಿ, that is ನಾನು ನಿಮಗೆ ಬಿಜೈದು ರೋಹನ್ ಸಿಟಿ ಹೇಳಿದಾಗಲೇ location is first thing is location. ಈಗ ಯಾರಾದರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನೋಡೋದು ಓ ಏರಿಯಾ, ಓ ಜಾಗ, ಸಿಟಿ ತೌಲಾಯದ. ಸೊ ನಿಮಗೆ ನೀರ್ಮಾರ್ಗದಲ್ಲಿ ಈಗ ನಮ್ಮ ಕುಲಶೇಖರದಿಂದ ಕೈಕಂಬ ಮತ್ತು ಆ ಮೂಡುಬಿದ್ರೆ ರೋಡ್ಗಳು ಡಬಲ್ ರೋಡ್ ಆಗ್ತಾ ಇದೆ, ಸ್ಟೇಟ್ ಹೈವೇ ಆಗ್ತಾ ಇದೆ.
ಸ್ಟೇಟ್ ಹೈವೇ ಆಗ್ತದೆ,
ಆಲ್ರೆಡಿ ನನ್ನ ಲೆಕ್ಕ 60% ಕೆಲಸ ಮುಗ್ದಿದೆ. ಇನ್ನೊಂದು 2-3 ವರ್ಷದಲ್ಲಿ ಅದು ಆ ಒಂದು ಡಬಲ್ ರೋಡ್ ಆದ ನಂತರ ನೀವು ನೀರ್ಮಾರ್ಗ ಜಾಗವನ್ನು ಪರ್ಚೇಸ್ ಮಾಡಬೇಕಂದ್ರೆ ಯಾ ತುಂಬ. So this is the right time to ನಮಗೂ ಡೆವಲಪ್ ಮಾಡೋಕ್ಕೂ ಈಸಿ, ಪರ್ಚೇಸ್ ಮಾಡೋರಿಗೂ ಹೂಡಿಕೆ.
ಹೂಡಿಕೆ.
ಇವಾಗ ಒಂದು 3 ವರ್ಷದಲ್ಲಿ ಆರಾಮ್ಸೆ ಡಬಲ್ ಆಗುತ್ತೆ ಅದು. ಡಬಲ್ ರೋಡ್ ಆದ ತಕ್ಷಣ ಮಂಗಳೂರಿಗೆ ಜಿಪ್ ಡ್ರೈವ್ ಅದು ಒಂದು 5 ನಿಮಿಷದ ದಾರಿ.
ಖಂಡಿತ ಖಂಡಿತ.
ನಂತೂರು ಸರ್ಕಲ್ಗೆ ಬಂದರೆ it is a very nice location actually. ಈಗ ನಿಮಗೆ ಅದು ಗೊತ್ತಾಗಲ್ಲ, ಮುಂದಾಲೋಚನೆ ಇದ್ದವರಿಗೆ it is a very good project.
ಆ ಯೋಜನೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡುವುದಾದರೆ ಜನ ಯಾಕೆ ಅಲ್ಲಿ ಹೋಗಬೇಕಂತ ಕೇಳಿದ್ರೆ?
ಈಗ ನೋಡಿ, ನಾವು ನೀರ್ಮಾರ್ಗ ಪ್ರಾಜೆಕ್ಟಲ್ಲಿ ಒಂದು 40,000 ಕೊಟ್ಟು ನೀವೊಂದು ಪ್ಲಾಟ್ನ ಬುಕ್ ಮಾಡ್ಬೋದು. ಸೊ ಅದಾದ ಮೇಲೆ ನೀವು ಲೋನ್ ವ್ಯವಸ್ಥೆಯನ್ನು ತಗೊಂಡು ನಿಮಗೆ ಮಂತ್ಲಿ 40,000 EMI ಬರುವಂತಹ ಹಾಗೆ ಮಾಡಿ.
ಲೋನ್ ವ್ಯವಸ್ಥೆ ನೀವೇ ಮಾಡ್ತೀರಾ?
ಹೌದು, ನಾವೇ ಮಾಡಿ ಕೊಡ್ತೀವಿ. So we have develop that one scheme so that ನಿಮಗೆ ಒಂದೇ ಸಲ ಹೆಚ್ಚು ಏನು ಹೇಳ್ತಾರೆ ಹೇಳಿ ಅಮೌಂಟ್ ಕೊಟ್ಟು purchase, it's a easy way to ಇನ್ಸ್ಟಾಲ್ಮೆಂಟಲ್ಲಿ ನೀವು ಖರೀದಿ ಮಾಡುವ ಒಂದು ಫೆಸಿಲಿಟಿ ಕೂಡ ಕೊಟ್ಟಿದೆ.
ಅಲ್ಲೊಂದು ಬಹುಶಃ ಕೆಲವರ ಪ್ರಶ್ನೆ ಇದೆ, ಎಷ್ಟು ವೆಚ್ಚ ತಗಲ್ಬೋದು ಹೇಳ್ಬೋದು?
ಈಗ ನೋಡಿ ನಿಮಗೆ
ಅಥವಾ ಎಷ್ಟು ಸೆಂಟ್ಸ್ಗಳಲ್ಲಿದೆ ಅಲ್ಲಿ?
ಹೌದು, ಇಲ್ಲಿ ನಿಮಗೆ 5.5 ಸೆನ್ಸಿಂದ ಸ್ಟಾರ್ಟ್ ಆಗುವಂಥದ್ದು. ಆಮೇಲೆ ನಿಮಗೆ 10 ಸೆನ್ಸ್ ಕೂಡ ಇದೆ, 15 ಸೆನ್ಸ್ ಕೂಡ ಇದೆ. ಆಮೇಲೆ ನಿಮಗೆ ಪ್ಲಾಟಿನ ಸೈಜ್ ಪ್ರಕಾರ ನಿಮಗೆ ಪ್ರೈಸ್ ಮಾಡಿಕೊಡುವಂಥದ್ದು. ಎನಿವೇ ನೀವು ನಮ್ಮ ಆಫೀಸಿಗೆ ಎನಿ ಟೈಮ್ ಬರ್ಬೋದು, ವೀಕ್ಷಕರು ಸಹ. You can ಇನ್ನೂ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ we can answer that.
ಖಂಡಿತ. Rohan Corporation ಅನ್ನುವಂಥ ಸಂಸ್ಥೆ ಬಹಳ ಅದ್ಭುತವಾದಂತಹ ಸಾಧನೆಯನ್ನು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದೆ. ಆ ಸಾಕಷ್ಟು ಯೋಜನೆಗಳನ್ನು, ಕನಸುಗಳನ್ನು ಹೊತ್ತುಕೊಂಡಿದೆ. ಆ ಕನಸುಗಳ ಸಾಕ್ಷಾತ್ಕಾರ ಆಗಬೇಕಾದ್ರೆ, ಕನಸುಗಳು ನನಸಾಗಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಅಗತ್ಯ. ಅವರೇ ಹೇಳಿರುವ ಹಾಗೆ ಮಂಗಳೂರನ್ನು, ನಮ್ಮ ಮಂಗಳೂರನ್ನು ಇಡೀ ರಾಷ್ಟ್ರದಲ್ಲಿ ಮುಂಚೂಣಿ ನಗರವನ್ನಾಗಿ ಮಾಡುವಲ್ಲಿ ನಾವೆಲ್ಲ ಜೊತೆಯಾಗಿ ಶ್ರಮಿಸೋಣ ಅಂತ ಹೇಳುತ್ತಾ ಆ ಸಂಸ್ಥೆಯ ಮಾರುಕಟ್ಟೆ ವಿಭಾಗದ ಮುಖ್ಯಸ್ಥರಾಗಿರುವಂಥ ಪೃಥ್ವಿರಾಜ್ ಹೆಗ್ಡೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಟಿವಿಯ ಇಡೀ ಬಳಗದ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇವತ್ತಿನ ಸಂಚಿಕೆಯಿಂದ ವಿರಮಿಸಿದ್ದೇವೆ. ಎಲ್ರಿಗೂ ನಮಸ್ಕಾರ.